ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನಿವತ್ತೊಂದು ಯುನೀಕ್ ಆಗಿರೋ ಲಿಮ್ಮೆನ್ನಿಂದ ಮಾಡುವಂಥ ಒಂದು ಗೊಜ್ಜು ರೆಸಿಪಿನ ನಿಮಗೆ ಶೇರ್ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಬೇಕಾಗಿರೋ ಏನು ಸಾಮಾನು ಬೇಕಂತ ನೋಡೋಣ ಬನ್ನಿ. ಲಿಂಬೆಹಣ್ಣು ಗೊಜ್ಜು ಅಂದರೆ ಲಿಂಬೆಹಣ್ಣು ಬೇಕಲ್ವಾ, ಸೊ ಲಿಂಬೆಹಣ್ಣು ರಸ ತೆಗೆದಿಟ್ಕೊಂಡಿದ್ದೀನಿ. ಖಾರಕ್ಕೆ ಬೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಬೆಲ್ಲ ಬೇಕು ಒಂದು ಮುಕ್ಕಾಲು ಬಟ್ಲು ಬೆಲ್ ಬೆಲ್ಲ, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಉದ್ದಿನ ಬೇಳೆ, ಕರಿಬೇವು ಸೊಪ್ಪು, ಒಣಮೆಣಸಿನ್ಕಾಯಿ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಒಂದು ಬಟ್ಲಲ್ಲಿ ಎಲ್ಲ ಲಿಂಬೆಹಣ್ಣನ್ನು ಕಟ್ ಮಾಡಿಕೊಂಡು ಅದನ್ನು ರಸ ತೆಕ್ಕೊಳ್ಳಿ. ರಸ ಬೀಜ ಏನು ಬೀಳೋದು ಬೇಡ, ಬೀಜ ಬಿದ್ದರೆ ಅದನ್ನು ರಸ ತೆಗೆದಾದ್ಮೇಲೆ ಅದನ್ನು ಒಂದು ಸತಿ ಸೋಸ್ಕೊಳ್ಳಿ. ಬೀಜ ಬಾಯಿಗೆ ಸಿಕ್ಕಿದ್ರೆ ಕಹಿ ಆಗುತ್ತೆ, ಸೊ ಅದನ್ನು ಸೋಸ್ಕೊಳ್ಳಿ. ಸೋಸ್ಕೊಂಡು ನಂಗೆ ನೋಡಿ ಒಂದು ಅರ್ಧ ಬಟ್ಲಷ್ಟು ಲಿಂಬೆಹಣ್ಣು ರಸ ಸಿಕ್ಕಿದೆ. ಲಿಂಬೆಹಣ್ಣು ರಸ ಇಷ್ಟು ಸಿಕ್ಕಿದೆ ನೋಡಿ, ಅರ್ಧ ಬಟ್ಲು. ಈಗ ಒಂದು ಮಿಕ್ಸಿ ಜಾರ್ಗೆ ಅಥವಾ ಚಾಪರ್ ಇದೆಯಲ್ಲ ಇರುತ್ತಲ್ಲ, ಅದಕ್ಕೆ ಮೆಣಸಿನ್ಕಾಯಿ ಎಷ್ಟು ಖಾರ ಬೇಕಂತ ನೋಡಿಕೊಂಡು, ಯಾಕೆಂದರೆ ಲಿಂಬೆಹಣ್ಣು ಹುಳಿ ಅಲ್ವಾ, ಸೊ ಎಷ್ಟು ಖಾರ ಬೇಕು ನೋಡಿಕೊಂಡು ಅದನ್ನು ತರಿ ತರಿಯಾಗಿ ರುಬ್ಕೊಳ್ಳಿ. ನೋಡಿ, ಈ ಥರ ತರಿ ತರಿಯಾಗಿ ರುಬ್ಕೊಳ್ಳಿ. ಈಗೊಂದು ಬಾಣಲೆಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಬಾಣಲೆ ಇಟ್ಕೊಂಡು ಎರಡು ಚಮಚ, ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಳಿ. ಅದಕ್ಕೆ ಎಣ್ಣೆ ಬಿಸಿ ಆದಮೇಲೆ ಇದು ಸಾಸಿವೆ ಹಾಕ್ಕೊಳ್ಳಿ. ಆ್ಯಕ್ಚುಲಿ ಈ ರೆಸಿಪಿಲಿ ಬರೀ ಒಗ್ಗರಣೆ ಮಾತ್ರ ಬಿಸಿ ಮಾಡೋದು, ಲಿಂಬೆಹಣ್ಣೆಲ್ಲ ಏನು ಬಿಸಿ ಮಾಡೋದಿಲ್ಲ, ಯಾಕೆಂದರೆ ಅದು ಕಹಿ ಬರುತ್ತೆ. ಲಿಂಬೆಹಣ್ಣಾಗಲಿ ಹಸಿಮೆಣಸಿನ್ಕಾಯಿ ಆಗಲಿ ಯಾವುದನ್ನು ಬಿಸಿ ಮಾಡಲ್ಲ, ಬರೀ ಒಗ್ಗರಣೆ ಮಾತ್ರ ಬಿಸಿ ಮಾಡಿ, I mean ಒಗ್ಗರಣೆ ಹಾಕೋದಷ್ಟೇ. ಸೊ ಇವಾಗ ಸಾಸಿವೆ ಹಾಕ್ಕೊಂಡು, ಸಾಸಿವೆ ಚಿಟಪಟ ಅಂದಮೇಲೆ ಉದ್ದಿನಬೇಳೆ ಹಾಕ್ಕೊಳ್ಳಿ. ಉದ್ದಿನಬೇಳೆ, ಕರಿಬೇವು ಸೊಪ್ಪು ಮತ್ತು ಒಣಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಉದ್ದಿನಬೇಳೆ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಆಫ್ ಮಾಡ್ಕೊಳ್ಳಿ. ಈ ರೆಸಿಪಿ ನಮಗೆ ಮನೇಲಿ ಎಲ್ಲರಿಗೂ ಇಷ್ಟ. ಎಸ್ಪೆಷಲಿ ಏನಂದರೆ ನಮಗೆ ಏನಾದರೂ ಹುಷಾರಿಲ್ಲದೆ ಇದ್ದಾಗ, ಶೀತ ಜ್ವರ ಬಂದಾಗ, ನಾಲಿಗೆ ಎಲ್ಲ ರುಚಿನೇ ಇರಲ್ಲ, ಏನೂ ತಿನ್ಬೇಕನ್ಸಲ್ಲ ಅಲ್ವಾ, ಆವಾಗ ಈ ಥರ ಗೊಜ್ಜು ಮಾಡಿಕೊಂಡು ತಿನ್ ಊಟ ಮಾಡಿದರೆ ಸ್ವಲ್ಪ ಸಮಾಧಾನ ಅನಿಸುತ್ತೆ. ಇವಾಗ ಪಾತ್ರೆಗೆ ಮೂರು ಟೀ ಸ್ಪೂನು ಉಪ್ಪು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಲಿಂಬೆಹಣ್ಣು ರಸ ತಕ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳಿ. ಆಮೇಲೆ ಮುಕ್ಕಾಲು ಬಟ್ಲು ಬೆಲ್ಲ ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ಅರ್ಧ ಬಟ್ಲು ಲಿಂಬೆಹಣ್ಣು ರಸ ಇತ್ತು, ಅದಕ್ಕೆ ಮುಕ್ಕಾಲು ಬಟ್ಲು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಬೆಲ್ಲ ಮುಂದೆ ಇದ್ದರೆ ಒಳ್ಳೆ ಚೆನ್ನಾಗಿರುತ್ತೆ. ಅದಾದಮೇಲೆ ತರಿತರಿಯಾಗಿ ರುಬ್ಕೊಂಡಿರೋ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಾನಿಲ್ಲಿ ಖಾರ ಬೇಕಾಗುತ್ತೆ ಅಂತ ಪೂರ್ತಿ ಹಾಕ್ಕೊಂಡಿದ್ದೀನಿ, ತ ಎಷ್ಟು ರುಬ್ಕೊಂಡಿದ್ದೀನೋ ಅಷ್ಟೂ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಗ್ಗರಣೆ ಹಾಕ್ಕೊಳ್ಳಿ. ಒಗ್ಗರಣೆ ಸ್ವಲ್ಪ ತಣಿಲಿ, ಅದಾದಮೇಲೆ ಹಾಕ್ಕೊಳ್ಳಿ. ಏಕೆಂದರೆ ಬಿಸಿ ಮಾಡೋದಿಲ್ವಲ್ಲ, ಈ ರೆಸಿಪಿನ ಬಿಸಿ ಮಾಡೋದಿಲ್ಲ, ಬರೀ ಒಗ್ಗರಣೆ ಮಾತ್ರ ಅಲ್ವಾ ಬಿಸಿ ಮಾಡೋದು. ಹಾಗಾಗಿ ಸ್ವಲ್ಪ ಆದ್ಮೇಲೆ ಹಾಕ್ಕೊಳ್ಳಿ. ಈಗ ಎಲ್ಲ ಬೆರೆಯೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೆಸಿಪಿಗೆ ನೀರೇ ಬಳಸಲ್ಲ, ಸೊ ಹಾಗಾಗಿ ಇದು ಜಾಸ್ತಿ ದಿನ ನೀವು ಸ್ಟೋರ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಇದು ಬೇಗ ಏನು ಕೆಡಲ್ಲ. ಒಂದೆರಡು ದಿವಸ ಆಚೆನೇ ಇಟ್ಕೋಬೋದು, ಆಮೇಲೆ ಬೇಕಂದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ಯೂಸ್ ಮಾಡ್ಬೋದು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಇರುತ್ತೆ. ಸೊ ಇದನ್ನು ಬಿಸಿ ಅನ್ನದ ಜೊತೆ ಹಾಕ್ಕೊಂಡು ಊಟ ಮಾಡ್ತಾ ಇದ್ದರೆ ಒಂದು ಒಂದೆರಡು ತುತ್ತು ಜಾಸ್ತಿನೇ ಊಟ ಮಾಡ್ತೀರಾ. ಸೊ ಈ ರೆಸಿಪಿನ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇನ್ನಷ್ಟು ಯೂನಿಕ್ ಆಗಿರೋ ಹೊಸ ಹೊಸ ರೆಸಿಪಿ ಜೊತೆ ನಾನು ಬರ್ತೀನಿ, ನಿಮಗೆ ಹೊಸ ಹೊಸ ರೆಸಿಪಿನ ಶೇರ್ ಮಾಡ್ತೀನಿ. ನೀವು ಕೂಡ ನನ್ನ ಚಾನಲ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ ಶೇರ್ ಮಾಡಿ ಅವ್ರ ಹತ್ರ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಅವ್ರಿಗೂ ಹೊಸ ಹೊಸ ಯುನೀಕ್ ಆಗಿರೋ ರೆಸಿಪೀಸು ಗೊತ್ತಾಗುತ್ತೆ, ಅವರು ಟ್ರೈ ಮಾಡ್ಬೋದು. ಮತ್ತೆ ಸಿಗೋಣ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. Thank you.